ಏ ಅಕ್ಕ, ಬಿರ್ಬಿರ್ನ ಬಾ, ಗೊತ್ತಾಯ್ತು. ಏ ಬತ್ತಾನೆ ಇದೀನಲ್ಲಮ್ಮಿ, ಇನ್ನೆಷ್ಟು ಬಿರ್ನ ಬರಕತ್ತೈತೆ. ಏ ಅಕ್ಕ, ಅವ್ನು ಯಾವನ ವಿಜಿಲ್ ಹೊಡಿತಾವ್ ನೋಡೆ ನಮ್ಕ. ಏ ಅಮ್ಮಯ್ಯ, ಅವನೇನೋ ಅವ್ನು ಪಾಡ್ಕವನೇನೋ ಇದು ಮಾಡ್ತಾವನೆ ನಡಿ.
Hey hi hi.
ಏ ಅಕ್ಕ, ಕರಿತಾವ್ ನೋಡೆ. ಹೌದಲ್ಲ ಅಮ್ಮಯ್ಯ? ಏನಪ್ಪಯ್ಯ, ಏನು ಬಲೆ ವಿಜಿಲಕ್ಲೆಲ್ಲ ಹಾಕ್ಬಿಟ್ಟು ಕರಿತಾ ಇದೀಯಾ? ಏನು ಸಮಾಚಾರ?
Hey hi baby, how are you?
ಏನ ಬೇಬಿನ? ಯಾರ ಬೇಬಿ? ಯಾರನ್ನ ಬೇಬಿ ಅಂತ ಕರಿತಾ ಇರೋದು ನೀನು?
I am not asking you, tell you pink colour baby.
ಹೇ ಪಿಂಕು? ಏ ಅಕ್ಕ, ನಾನು ಪಿಂಕ್ ಕಲರ್ ಸೀರೆ ಉಟ್ಟಿದ್ನಲ್ಲ, ಅವ್ನು ನನ್ನ ಬೇಬಿ ಅಂತ ಇರೋದು. ಅಯ್ಯ, ನಿನ್ನ ಮಕ್ಕಕ್ಕೆ ನನ್ನ ಕೆರ ಸಿಗಾಕ ನನ್ನ ತಂಗಿನೇ ಬೇಬಿ ಅಂತೀಯೇನೋ ನೀನು? ಎಷ್ಟೋ ಧೈರ್ಯ ನೀನು! ಯಾರು ನೀನು? ಯಾವ ಊರ ನಿಂದು? ಇಷ್ಟು ದಿನ ನೀನು ಈ ಊರಲ್ಲಿ ನೋಡೇ ಇಲ್ಲ. ಯಾರು ನೀನು? ಯಾವನ ನೀನು? ಯಾರ ಮನೆನ ನಿಂದು? ಏ ಅಕ್ಕ, ಬಾರೆ ಅಕ್ಕ, ಯಾರನ ಆಗಲಿ ನಮ್ಗೇನು, ಸುಮ್ಮನೆ ಹೋಗ್ಬಿಡಣ. ಏಯ್, ನೀನು ಸುಮ್ಮನೆ ಇರೇ. ಅಯ್ಯ, ನಿನ್ನ ಮಕ ಮುಚ್ಚ. ಹಳ್ಳಿ ಹೆಣ್ಮಕ್ಳು ಅಂದರೆ ಏನು ಬಿಟ್ಟಿಗೆ ಸಿಕ್ಕವ್ರ ನಿಂಕ? ಹಾಂ, ಓದ್ತಾ ಇದ್ರೆ ಇಬ್ರು ಹೆಣ್ಮಕ್ಳನ್ನ ಹೋಗ್ತಾ ಇದ್ರೆ ಅಲ್ಲಿ ವಿಜಲ್ ಹೊಡೆದ್ಬಿಟ್ಟು ಕರಿತೀಯ? ಎಷ್ಟೋ ಧೈರ್ಯ ನಿಂಕ?
ನಾನು ನಿಮ್ಮ ಜೊತೆ ಮಾತಾಡಿಲ್ಲ, ನಾನು ನನ್ನ ಪಿಂಕ್ ಬೇಬಿ ಜೊತೆ ಮಾತಾಡಬೇಕು ಅಂತ ಕರೆದೆ. ನಿಮ್ಮ ಜೊತೆ ನಾನು ಮಾತಾಡಿಲ್ಲ.
ಲೇ, ಅವಳು ನನ್ನ ತಂಗಿನ ಲೇ. ಎಷ್ಟೋ ಧೈರ್ಯ ನಿಂಕ, ಪಿಂಕ್ ಬೇಬಿ ಅಂತ ಏನೋ ನನ್ನ ಮುಂದೆ ಅವಳನ್ನ? ಹೌದು, ಯಾರ ನೀನು? ಯಾವ ಊರ ನಿಂದು? ಇಲ್ಲೇನಕ ಬಂದಿದೀಯ ಈ ಊರ್ಕ?
ನಾನು ಈ ಊರು ಗೌಡ್ರಿದಾರಲ್ಲ, ಅವ್ರ ತಂಗಿ ಮಗ.
ಗೌಡನ್ ತಂಗಿ ಮಗ ಆದ್ರೆ ನಿಂಗೇನು ಎರಡು ಕೊಂಬ ಐತೆ, ನನ್ನ ತಂಗಿನ ರೇಗಿಸ್ತಿ, ಎಷ್ಟೋ ನಿಂಗೆ ಧೈರ್ಯ?
ಅವಳು ನೋಡೋಕೆ ಒಂಚೂರು ಗುಂಡು ಗುಂಡು ಕೆಂಪು ಕೆಂಪಗಿದ್ದಾಳಲ್ಲ, ಚೆನ್ನಾಗಿದ್ದಾಳೆ ನೋಡೋಕ್ಕೆ, ಅದಕ್ಕೆ ಹಾಯ್ ಬೇಬಿ ಅಂತ. ತಪ್ಪೇನು?
ಅಯ್ಯ, ನಿನ್ನ ಹುಟ್ಟಿಗೆ ನನ್ನ ಮೇಟ್ ಸಿಕ್ಕಕ್ಕ ನನ್ನ ತಂಗಿನೇ ಅಂತೀಯ, ಕೆಂಪು ಕೆಂಪುಗವಳೆ ಗುಂಡು ಗುಂಡುಗವಳೆ ಅಂತ? ಏ ಅಕ್ಕ, ಬಾರೆ ಅಕ್ಕ, ಹೋಗೋಣ ಸುಮ್ಮನೆ. ಏನಕ್ಕಕ್ಕ ಅವ್ರ ಜೊತೆ ಜಗಳ ಮಾಡ್ತಾ ಇದೀಯಾ? ಲೇ, ನೀನು ಸುಮ್ಮನೆ ಇರು, ನಾನು ಮಾತಾಡ್ತಾ ಇದ್ದೀನಿ ತಾನೆ, ನೀನು ಸುಮ್ಮನೆ ಇರು. ಈ ನನ್ನ ಮಕ್ಳಕ್ಕ ಸಿಟಿನಲ್ಲಿ ಹೆಣ್ಮಕ್ಳನ್ನ ರೇಗ್ಸಿ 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 ಅದೇ ಅಭ್ಯಾಸ ಆಗೋಗಿರ್ತೈತೆ. ಹ್ಞೂ, ಹಳ್ಳಿನಾಗ ಯಾರು ಕೇಳಲ್ಲ, ಹೇಳಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಅಂತ ತಿಳ್ಕೊಂಡು ಬಂದ್ಬಿಡ್ತಾರೆ. ನನ್ನ ಮಕ್ಳಿಗೆಲ್ಲ ಒದ್ದು ಬುದ್ಧಿ ಕಲಿಸ್ಬೇಕು, ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಇರು. ಹಾಂ, ಹೇಳ, ಏನು ನಿನ್ನ ಕತೆ ಇವಾಗ? ನಡಿ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನೋ ಏನೋ ಬಂದವರೇನಾ, ಇಲ್ಲ ನಿಮ್ಮ ಮಾವನೇನೋ ಅವನ ಹತ್ರ ಮಾತಾಡ್ತೀನಿ ನಡಿ. ಇದೇನೋ ಬುದ್ಧಿ ಕಲಿಸಿರೋದು ಅಂತ ಕೇಳ್ತೀನಿ ನಡಿ.
ಅಯ್ಯೋ, ನಾನೇನು ಮಾಡಿದೆ? ನೀವು ಹೋಗ್ತಾ ಇದ್ರಿ, ವಿಷುವಲ್ ಹೊಡೆದು ಮಾತಾಡಿರ್ತೆ. ಇದೆಲ್ಲ ನಮ್ಮ ಸಿಟಿನಲ್ಲಿ ಕಾಮನ್ನು.
ಇದು ಅದು ಸಿಟಿ, ಇದು ಹಳ್ಳಿ ಆಯ್ತಾ? ಇಲ್ಲಿ ಹೆಂಗಿರ್ಬೇಕು ಹಂಗಿರ್ಬೇಕು. ಹೆಣ್ಮಕ್ಳಿಗೆ ಎಷ್ಟು ಮರ್ಯಾದೆ ಕೊಡಬೇಕು ಅಷ್ಟು ಕೊಡಬೇಕು ಆಯ್ತಾ? ನಿನ್ನ ಸಿಟಿ ಬುದ್ಧಿ ಎಲ್ಲ ಇಲ್ಲಿ ತೋರ್ಸಕ್ ಬಂದರೆ ಬಚ್ಚಲ ಮನೇಲಿರೋ ಪರ್ಕೆ ತಗೊಂಡು ಕ್ಯಾದ್ಬಿಟ್ಟು ಕಳಿಸ್ಬಿಡ್ತೀವಿ ಆಯ್ತಾ? ಏ ಏನ್ರೇ ಅಮ್ಮಯ್ಯ, ಹುಡುಗನ ಕೈಯಾಗ ಅವಾಗಿಂದ ಜಗಳ ಆಡ್ತಾ ಇದ್ರಿ, ಏನ್ರ ಸಮಾಚಾರ?
ನೋಡು ಲಕ್ಷ್ಮಕ್ಕ, ನಾನು ನನ್ನ ತಂಗಿ ಎಲ್ಲ ಅವಸರವಾಗಿ ಹೋಗ್ತಾ ಇದ್ರೆ ನನ್ನ ಮಗನು ನಮ್ಮನ್ನೇ ವಿಜಿಲ್ ಹೊಡೆದ್ಬಿಟ್ಟು ನನ್ನ ತಂಗಿನೇ ಹಾಯ್ ಬೇಬಿ, ಪಿಂಕ್ ಬೇಬಿ, ದುಂಡು ಬೇಬಿ ಅಂತ ನಿನ್ಗೆ ಎಷ್ಟಿರ್ಬೇಕು ಧೈರ್ಯ? ಕೇಳಿದ್ದಕ್ಕ ನನ್ನ ಸಿಟಿನಾಗೆಲ್ಲ ಹೆಣ್ಮಕ್ಳು ಹಿಂಗೆ ಮಾತಾಡ್ಸಿದ್ದು ಅಂತ ದುರಂಕಾರದಲ್ಲಿ ಹೇಳ್ತಾನ ಅವನು. ಹಾಂ, ಈ ಊರ್ನ ಗೌಡ್ನಿದ್ದಾನಲ್ಲ ಅವನ ತಂಗಿ ಮಗನಂತೀವನು, ಯಾವನಾದ್ರೆ ನಂಬಿಕೇನು? ಲೇ ಯಾಕೋ ಅಪ್ಪಯ್ಯ, ಹಳ್ಳಿ ಹೆಣ್ಮಕ್ಳಂದ್ರೆ ನಿಂಗೆ ಸದ್ರ ಏನೋ? ಯಾಕೋ ಹುಡುಗಿರ್ನ ರೇಗಿಸ್ತಾ ಇದೀಯಾ?
ಅಯ್ಯೋ ಆಂಟಿ, ನನ್ನ ಪಾಡಿಗೆ ನಾನು ಕುತ್ಕೊಂಡಿದ್ದೆ. ಇವ್ರು ಹೋಗ್ತಾ ಇದ್ರಲ್ಲ, ಸುಮ್ಮನೆ ಹಂಗೆ ವಿಜಿಲ್ ಹೊಡೆದೆ. ಅದನ್ನೇ ಅಕ್ಕ ತುಂಬ ದೊಡ್ಡದು ಮಾಡ್ತಿದ್ದಾರೆ.
ಹಾಂ, ಸುಮ್ಮನೆ ವಿಜಿಲ್ ಹೊಡ್ದ? ಹ್ಞೂ, ಇದು ಹಳ್ಳಿ ಆಯ್ತಾ, ನಾಲ್ಕು ಜನ ನೋಡಿದ್ರೆ ಹ್ಞೂ ನಮ್ಮ ಹುಡುಗಿನೇ ನಿನ್ನ ವಿಜಿಲ್ ಹೊಡಿ ಅಂತ ಹೇಳ್ಕೊಟ್ಟವಳೆ ಅಂತ ತಿಳ್ಕೊಂತಾರೆ. ಹ್ಞೂ, ಆಮೇಲೆ ನಮ್ಮ ಹುಡುಗಿನ ಮದುವೆ ಆಗೋಕೆ ಯಾರು ಬರ್ತಾರೆ ಮುಂದಕ್ಕೆ? ಹ್ಞೂ ಅಪ್ಪಯ್ಯ, ಈ ಹಳ್ಳಿನಾಗ ಅವೆಲ್ಲ ನಡೆಯಲ್ಲ ಆಯ್ತಾ. ಹ್ಞೂ, ಹೆಣ್ಮಕ್ಳು ರೇಗ್ಸೋದು ಇವೆಲ್ಲ ಇಟ್ಕೊಂಬಾರ್ದು ಇಲ್ಲಿ. ಹೆಂಗೆ ಬಂದಿರ್ಬೇಕು ಹಂಗೆ ಬಂದಿದ್ದು ಹೋಗ್ತಾ ಇರಬೇಕು. ಇನ್ನೇನ ನಾವು ಪಂಚಾಯತಿ ಗಂಟೆ ತಗೊಂಡು ಹೋದ್ರೆ ಹಾಂ ನಿಮ್ಮ ಮಾವನೇ ಎಲ್ಲ ಪಂಚಾಯತಿನಾಗ ತೀರ್ಪು ಕೊ ತೀರ್ಪು ಕೊಡೋದು. ಹ್ಞೂ, ನಿಮ್ಮ ಮಾವನ ಮುಂದೆ ಹೆಂಗೆ ನಿಂತ್ಕೊಂತೀಯ ನೀನು?
ಅಯ್ಯೋ ಶಿವನೇ, ನಾನೇನು ಡ್ರಿಂಕ್ ಮಾಡಿದೆ? ಹ್ಞೂ, ಅವ್ರು ಏನೋ ನೋಡೋಕೆ ಚೆನ್ನಾಗಿದ್ರು, ಅದಕ್ಕೆ ಹಾಯ್ ಬೇಬಿ ಅಂತ ಕರೆದೆ, ಅದು ತಪ್ಪಾ?
ನೋಡ್ ಲಕ್ಷ್ಮಕ್ಕ, ನೋಡ್ ಲಕ್ಷ್ಮಕ್ಕ, ಇವ್ನ ಕೊಬ್ಬೆನ ಒಂಚೂರನ ಕರ್ಗ್ತೈತೆ ನೋಡ್ ಲಕ್ಷ್ಮಕ್ಕ, ಹೆಂಗೆ ಮಾತಾಡ್ತಾನೆ. ಲೇ ಅಪ್ಪಯ್ಯ, ಇದೇ ಕೊನೆ. ಇನ್ನೊಂದ್ಕಿತ ಏನಾರ ಹಳ್ಳಿ ಹೆಣ್ಮಕ್ಳ ತಂಟೆಗೆ ಬಂದಿದ್ಯಾ ಅಂದರೆ ಮಕ್ಕ ಎಲ್ಲ ಊದಂಗೆ ಹೊಡೆದ್ಬಿಟ್ಟು ಕಳಿಸ್ಬಿಡ್ತೀನಿ ಅಷ್ಟೇ. ಯಾಕೆ ನಿಮ್ಮ ಮನೆನಾಗ ನಿಂಗೆ ಯಾರೋ ಅಕ್ಕ ತಂಗಿರಿಲ್ಲೇನೋ? ಹಾಂ, ಬೇರೆ ಮನೆ ಹೆಣ್ಮಕ್ಳನ್ನ ಅಕ್ಕ ತಂಗಿರ ಅಂತಾನೆ ಅನ್ಕೊಬೇಕು.
ಎಲ್ಲಾರನ್ನೂ ಅಕ್ಕ ತಂಗಿರು ಅನ್ಕೊಂಡ್ರೆ ಹೆಂಡ್ತಿ ಅಂತ ಯಾರನ್ನ ಅನ್ಕೊಂಡ್ಲಿ?
ಅಲ್ಲಿಗೆ ನಿಂಕ ನಾವೆಲ್ಲ ಹೆಂಡ್ತಿರಿದ್ದಂಗ?
ನೋಡ್ರಿ, ನಾನು ಹಂಗೆ ಹೇಳಿಲ್ಲ ಆಯಿತಾ. ನಂಗೆ ಅವ್ರು ಇಷ್ಟ ಆದರೂ ನಾನು ಅದಕ್ಕೆ ಮಾತಾಡಿಸ್ದೆ. ನೀವು ಯಾರು ಅದನ್ನೆಲ್ಲ ಕೇಳೋಕ್ಕೆ? ನಿಮ್ದು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ರಿ.
ಲೇ, ನೀ ಹಿಂಗಂತ ಇದೀಯಾ? ಅವಳು ನನ್ನ ತಂಗಿ, ನನಗೆ ಕೇಳೋಕೆ ಅಧಿಕಾರ ಇಲ್ಲ ಅಂತೀಯಾ? ಹಾಂ, ನಿನ್ನ ಲೇ ಅಪ್ಪಯ್ಯ, ನೀನು ಹಿಂಗೆ ಮಾತಾಡ್ತಾ ಇದ್ರೆ ನಾವು ನಿಮ್ಮ ಮಾವನ ಹತ್ರ ಹೋಗಿ ಹೇಳ್ಬೇಕಾಗ್ತೈತೆ ಆಯ್ತಾ?
ಏ ಹೋಗ್ರಿ ರೀ, ನಮ್ಮ ಮಾವನ್ಗನ ಹೇಳ್ಕೊಳ್ರಿ, ಇಲ್ಲ ಅವ್ರ ಅಪ್ಪನ್ಗನ ಹೇಳ್ಕೊಳ್ರಿ, ನನಗೇನು ಭಯ ಇಲ್ಲ ಆಯಿತಾ. Hey baby, come here baby.
Lakshmakka, ಇದು ಹಿಂಗೆ ಬಿಟ್ರೆ ಆಗಲ್ಲ, ನಡಿ ಅವ್ರ ಮಾವನ್ ತಕ ಹೋಗ್ಬಿಟ್ಟು ಹೇಳೋಣ. ಅವ್ರ ಮಾವ ನಮ್ಮ ಮೇಲೆ ಏನು ಹೇಳ್ತಾಳ ಕೇಳಿದ್ರಾಯ್ತು. ಹ್ಞೂ ಬಾರೆ ಅಮ್ಮಯ್ಯ, ಅವ್ರ ಮಾವನ್ಗೊಂದ್ಸಲ ಹೇಳಿ ನೋಡೋಣ. ಗೌಡ್ರೆ ಗೌಡ್ರೆ, ಒಂಚೂರು ಆಚೆ ಬನ್ರಿ ಇಲ್ಲಿ.
ಓ ಏನು ಜಯಮ್ಮ, ನಮ್ಮನೆ ಗಂಟ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ?
ಅಲ್ಲ ಗೌಡ್ರೆ, ಅವ್ನು ಯಾವನ ಅವನು ನಿಮ್ಮ ತಂಗಿ ಮಗನ ಯಾವನ ಅವ್ನು ಊರಿಗೆ ಬಂದಿರೋನು?
ಹ್ಞೂ, ನನ್ನ ತಂಗಿ ಮಗ. ಯಾಕೆ ಜಯಮ್ಮ, ಏನಾಯಿತು? ಏನು ಮಾಡ್ದ ಅವನು?
ಅಲ್ಲ ಗೌಡ್ರೆ, ನಾನು ನನ್ನ ತಂಗಿ ದಾರಿನಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಹಾಂ ಅಲ್ಲಿ ಸರೋಜಕ್ಕನ ಮನೆ ಬಾಗ್ಲಲ್ಲಿ ಕುತ್ಕೊಂಡ್ಬಿಟ್ಟು ಹೇ ಬೇಬಿ ಅದು ಇದು ಅಂತಾನಲ್ಲ, ಅವ್ನಿಗೆ ಎಷ್ಟು ಧೈರ್ಯ ಇರಬೇಕು. ನಿಮ್ಮ ಮಾವನ್ ಕೇಳ್ತೀನಿ ಅಂದರೆ ನೀವು ಹೋಗಿ ನಿಮ್ಮ ಮಾವನ ಕಾಲ ನಮ್ಮ ಮಾವನ ಕಾಲ ಹೋಗಿ ಅವ್ರ ಅಪ್ಪನ ಕೇಳ್ಕೊ ಹೋಗು ಅಂತಾನೆ. ನಿಮ್ಮ ಮನೆನಾಗ ಅಕ್ಕ ತಂಗಿರಿಲ್ಲ ಅಂದರೆ ಅಕ್ಕ ಎಲ್ಲಾರನ್ನೂ ಅಕ್ಕ ತಂಗಿರ ಅನ್ಕೊಂಡ್ರೆ ಹೆಂಡ್ತಿ ಅಂತ ಯಾರನ್ನ ಅನ್ಕೊಂಡ್ಲಿ ಅಂತಾನೆ. ಇದೇನಾ ಬುದ್ಧಿ ಹೇಳ್ಕೊಟ್ಟಿರೋದು ಅವ್ರ ಅಪ್ಪ ಅಮ್ಮ?
ಅಯ್ಯೋ, ಏನಮ್ಮ ಹೇಳ್ತಿದ್ಯ ನೀನು? ಅವನು ಹಿಂಗೆಲ್ಲ ಮಾಡ್ತಾನ?
ಹ್ಞೂ ಗೌಡ್ರೆ, ವಿಜಿಲ್ ಹೊಡಿತಾನೆ. ಹ್ಞೂ, ಏನು ಅದ ಮಾಡೋದು ಗಂಡ್ಮಕ್ಳು? ನಾನು ಸುಳ್ಳು ಹೇಳ್ತೀನಿ ಅಂದರೆ ಬೇಕಾದ್ರೆ ಲಕ್ಷ್ಮಕ್ಕನ ಅವಳೆ ಕೇಳ್ರಿ, ಲಕ್ಷ್ಮಕ್ಕನ ಮುಂದೆನೇ ಹೆಂಗೆ ಹೆಂಗೆ ಮಾತಾಡಿದ್ದವನು ಅಂತ.
ಏನಮ್ಮ ಲಕ್ಷ್ಮಮ್ಮ, ನಿಜ ಏನಮ್ಮ?
ಹ್ಞೂ ಗೌಡ್ರೆ, ನಮ್ಮ ಊರಲ್ಲೇ ಗಂಡ್ಮಕ್ಳು ಯಾರೂ ಹಂಗೆ ಮಾತಾಡಲ್ಲ, ಹಂಗೆ ಮಾತಾಡ್ತಾನೆ ಹುಡುಗ.
ಅವ್ರ ಅಪ್ಪನ ಅಮ್ಮನು ಒಂಚೂರು ಅದ್ಬಸ್ತಲ್ಲಿ ಇಟ್ಬಿಟ್ಟು ಬೆಳೆಸ್ಬೇಕಾಗಿತ್ತು ಅವನ್ನ, ಜಾಸ್ತಿ ಸದ್ರ ಕೊಟ್ಬಿಟ್ಟವ್ರೆ ಅನಿಸ್ತೈತೆ, ಅದಕ್ಕೆ ಅವ್ನು ಹಂಗೆ ಆಗೋಗಿರೋದು.
ಅಯ್ಯೋ, ನಂಗೆ ಅವನ ಬಗ್ಗೆ ಏನೂ ಗೊತ್ತಿಲ್ಲಮ್ಮ. ಹ್ಞೂ, ನನ್ನ ತಂಗಿ ನೆನೆ ತಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ಲು. ಒಂದು ಸ್ವಲ್ಪ ಅದನ್ನ ನಿಮ್ಮ ನಿಮ್ಮನೆನಾಗೆ ಇಟ್ಕ, ಒಂದು ಸ್ವಲ್ಪ ಬುದ್ಧಿ ಕಲಿಸು ಅಂತ. ಅವ್ನು ಇಂಥ ಬುದ್ಧಿಗಳೆಲ್ಲ ಕಲ್ತವನೆ ಅಂತ ನಂಗೆ ಗೊತ್ತಿಲ್ಲಮ್ಮ ನಿಜವಾಗ್ಲೂ. ಇರಮ್ಮ, ಕರೆದು ಕೇಳ್ತೀನಿ. ವಾಸು, ಏ ವಾಸು, ಬಾರ ಇಲ್ಲಿ. ಅಯ್ಯೋ, ನಾನೇನೋ ಸುಮ್ಮನೆ ಹಂಗೆ ನಿಮ್ಮ ಮಾವನ್ ತಕ ಓದ್ತೀರಿ ಅಂತ ಹೇಳ್ತಾರೆ, ಆದರೆ ನಿಜವಾಗ್ಲೂ ಬಂದ್ಬಿಟ್ಟವ್ರೆ. ಏನು ಮಾವ ಕರೆದ್ರಿ? ಏನೋ ಆ ಹೆಣ್ಮಗುನ ರೇಗ್ಸ್ದಂತೆ ಹೌದೇನೋ? ಯಾಕೋ ಹೆಂಗೈತ ಮೈಕಾ? ಅಯ್ಯೋ ಮಾವ, ನನ್ನ ಮನೆ ಬಿಟ್ಟು ಆಚೆನೇ ಹೋಗಿಲ್ಲ, ಇನ್ನು ಯಾವ ಹೆಣ್ಮಗುನ ರೇಗಿಸ್ಲಿ ನಾನು?
ಅಯ್ಯೋ ಅಯ್ಯೋ, ನಿನ್ನ ಮಕ್ಕಕ್ಕೆ ನಾನು ಜೋಡ್ ಸಿಕ್ಕಕ್ಕ ಹಾಂ ಮನೆ ಬಿಟ್ಟು ಆಚೆನೇ ಹೋಗಿಲ್ಲ ಅಂತೀಯ? ಇವಾಗ ತಾನೇ ಸ್ವಲ್ಪ ಹೊತ್ತಾಯ್ತು, ಅಷ್ಟೊತ್ತು ಮಾತಾಡಿದೆ. ಹಾಂ, ನಾವು ಅಲ್ಲಿಂದ ಇಲ್ಲಿಗೆ ಬರೋ ಪಟ್ಟಣಕ್ಕೆ ಮನೆಗೆ ಬಂದಿದ್ದೀಯಾ? ಹಾಂ, ಅಲ್ಲಿ ಹೇಳ್ದೆ ನಮ್ಮ ಮಾವನ ಕನೆ ಹೇಳ್ಕೋಗ್ರಿ, ಅವ್ರ ಅಪ್ಪನ ಕನೆ ಹೇಳ್ಕೋಗ್ರಿ, ನಂಗೇನು ಭಯ ಇಲ್ಲ ಅಂತ. ಇವಾಗ ಯಾಕೆ ಹಿಂಗಾಡ್ತಾ ಇದೀಯಾ?
ಏಯ್ ಜಯಮ್ಮ, ನಾನು ಕೇಳ್ತಾ ಇದ್ದೀನಿ ತಾನೆ, ಸುಮ್ಮನೆ ಇರು. ಅದೇನು ಮಾತುಗಳಂತ ಆಡ್ತೀಯ?
ಉರಿತೈತೆ ಗೌಡ್ರೆ, ಹೊಟ್ಟೆ ಉರಿತೈತೆ. ಹಾಂ, ನನ್ನ ತಂಗಿನ ಎಷ್ಟು ಪ್ರೀತಿಯಿಂದ ಸಾಕಿದ್ದೀನಿ. ಹಾಂ, ಇಂಥ ನನ್ನ ಮಕ್ಕಳೆಲ್ಲ ಬಂದ್ಬಿಟ್ಟು ಹೆಸ್ರು ಕೆಡಿಸ್ಬಿಟ್ರೆ ನಾಳೆ ಅವಳು ನಾಳೆ ದಿನ ಅವಳು ಯಾರು ಮದುವೆ ಆಗ್ತಾರೆ ನೀವೇ ಹೇಳ್ರಿ. ಇವ್ನು ಹೇಳ್ತಾನೆ, ನಾನು ಹೆಣ್ಣು ಸಿಟಿನಾಗೂ ಹೆಣ್ಮಕ್ಳು ಹಿಂಗೆ ರೇಗ್ಸೋದು, ನಾನು ಇಲ್ಲೂ ಹಿಂಗೆ ಮಾಡೋದು, ಏನು ಮಾಡ್ತೀಯ ಅಂತ ಕೇಳ್ತಾನೆ. ಇನ್ಗೆ ಎಷ್ಟು ಧೈರ್ಯ ಇರಬೇಕು. ನಾನು ನಿಮ್ಮನೆ ಹುಡುಗ ಅನ್ನೋಷ್ಟಕ್ಕೆ ಬಿಟ್ಟಿದ್ದು, ಇಲ್ಲಾಂದರೆ ಮರಕ್ಕೆ ಕಟ್ಟಾಕ್ಬಿಟ್ಟು ಓಡಿಸ್ತಾ ಇದ್ದೆ ಗೊತ್ತಾ?
ಮೌ, ಯಾರಮ್ಮ ನೀನು? ಯಾಕಮ್ಮ ಹಂಗೆಲ್ಲ ಮಾತಾಡ್ತೀಯಾ? ಏಯ್, ನೀನು ನಾನು ಕೇಳೋದಕ್ಕೂ ಉತ್ತರ ಕೊಡು ಅಷ್ಟೇ. ಆ ಹುಡುಗಿನ ರೇಗಿಸ್ತಾ ನೀನು? ಅಯ್ಯೋ ಮಾವ, ನಾನು ಆಚೆನೇ ಹೋಗಿಲ್ಲ ಮಾವ. ಹ್ಞೂ, ತಿಂಡಿ ತಿಂದ್ಬಿಟ್ಟು ಅತ್ತೆ ತಿಂಡಿ ಕೊಡ್ತು, ತಿಂಡಿ ತಿಂದ್ಬಿಟ್ಟು ಮಲಗಿದ್ದು, ನಾನು ಆಚೆನೇ ಎದ್ದೋಗಿಲ್ಲ ಮಾವ. ಇವರೆಲ್ಲ ಬರೀ ಸುಳ್ಳು ಹೇಳ್ತವ್ರೆ ಮಾವ. ಅವ್ರು ಸುಳ್ಳು ಹೇಳಂಗಿದ್ರೆ ನೀನು ನನ್ನ ತಂಗಿ ಮಗ ಅಂತ ಅವ್ರಿಗೆ ಹೆಂಗೆ ಗೊತ್ತಾತೈತೋ? ಅಯ್ಯೋ, ಈ ಹಳ್ಳಿ ಹೆಂಗಸ್ರಿಗೇನು ಹೇಳ್ಕೊಡ್ಬೇಕಮ್ಮವ, ಯಾರ್ಯಾರ ಮನೆಗೆ ಯಾರ್ಯಾರು ನೆಂಟರು ಬಂದಿರ್ತೈತೆ ಅಂತೆಲ್ಲ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಏಯ್ ಜಯಮ್ಮ, ಹಂಗಲ್ಲ ಆಯಿತಾ? ಅವಳು ಬಾಯಿ ದೊಡ್ಡದು, ಬಾಯಿ ಬಜಾರಿ ಆದರೂ ಅವಳು ನೀಟಾಗೆ ಮಾತಾಡ್ತಾಳೆ, ನಿಯತ್ತಾಗೆ ಮಾತಾಡ್ತಾಳೆ. ನೀನು ನಿಜ ಹೇಳು. ನೀನೇನೋ ನಿಜ ಹೇಳಿಲ್ಲ ಅಂದರೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಕರೆಸ್ಬಿಟ್ಟು ಇವತ್ತೇ ನೀನು ಊರಿಗೆ ಕಳಿಸ್ತೀನಿ. ಆಮೇಲೆ ನಿನ್ನ ನಿನ್ನ ಮಕ ನಾನು ನೋಡಲ್ಲ, ನನ್ನ ಮಕ ನೀನು ನೋಡ್ಕೊಡ್ದು ಅಷ್ಟೇ. ಇನ್ನು ನಿಮ್ಮ ಮಾವನ ಮೇಲೆ ಗೌರವ ಇದ್ದರೆ ನೀನು ನಿಜ ಹೇಳ್ಬೇಕು ಅಷ್ಟೇ. ಅಯ್ಯೋ, ಆ ಊರಿಗೆ ಹೋದ್ರೆ ನಮ್ಮ ಅಮ್ಮನ ಕಾಲೇಜ್ಗೆ ಹೋಗು ಕಾಲೇಜ್ಗೆ ಹೋಗು ಅಂತ ಹಿಂಸೆ ಕೊಡ್ತಾಳೆ. ಇನ್ನೇನು ಮಾಡೋದು, ಮಾಡಿದ ತಪ್ಪು ಒಪ್ಕೊಳ್ತೀನಿ. ಅಯ್ಯೋ ಏನಿಲ್ಲಮ್ಮವ್ವ, ಕುತ್ಕೊಂಡಿದ್ನಾ, ಆ ಪಿಂಕ್ ಕಲರ್ ಸೀರೆ ಹಾಕೊಂಡಿದ್ದು ಹುಡುಗಿ ನೋಡೋಕೆ ಚೆನ್ನಾಗಿದ್ಲು ಅಂತ ಹೇಳ್ಬಿಟ್ಟು ಮಾತಾಡಿಸ್ದೆ ಅಷ್ಟೇ. ಅದಕ್ಕೆ ಯಮ್ನ ಇಷ್ಟೊಂದು ರಂಪ ಮಾಡ್ತಾಳೆ. ಏಯ್, ನೀನು ಮಾಡಿರೋ ತಪ್ಪು ತಾನೆ? ಹಾಂ, ಹಳ್ಳಿನಾಗೆ ಸಿಟಿ ಹಂಗಲ್ಲ ಆಯಿತಾ? ಯಾರನ್ನಾರ ನೀನೇ ಮಾತಾಡ್ಸಿದ್ರು ಆ ಹೆಣ್ಮಗುದೇ ತಪ್ಪು ಅಂತಾರೆ. ಹಾಂ, ನಿಂಗೆ ಅಷ್ಟು ಮಾತ್ರ ಗೊತ್ತಾಗಲ್ಲ? ಹಾಂ.
ಗಿರಿ ಗೌಡ್ರೆ, ಹಂಗೆ ಮಕ್ಕಕ್ಕೆ ಹೋಗಿರಿ.
ಏ ಜಯಮ್ಮ, ನೀನು ಸುಮ್ಮನೆ ಇರಮ್ಮ, ನಾನು ಮಾತಾಡ್ತಿದ್ದೀನಿ ತಾನೆ. ತಪ್ಪಲ್ಲೇನಯ್ಯ ನೀನು ಮಾಡಿದ್ದು? ಹ್ಞೂ ಮಾವ, ತಪ್ಪಾಯಿತು ನಂದು, ಕ್ಷಮಿಸ್ಬಿಡಿ ಆಯಿತಾ? ನೀನು ಕ್ಷಮಿಸಿ ಅಂತ ಕೇಳೋದು ನನ್ನಲ್ಲ, ಆ ಹೆಣ್ಮಕ್ಳನ್ನ ಕೇಳಪ್ಪ. ಅಕ್ಕ, ತಪ್ಪಾಯ್ತಕ್ಕ ನಾನು ಮಾಡಿದ್ದು.
ನೋಡಪ್ಪಯ್ಯ, ಇದೇ ಕೊನೆ. ಇನ್ನೊಂದ್ಕಿತ ಏನಣ್ಣ ನಾನು ನಿನ್ನ ಆ ಥರ ಎಲ್ಲ ಮಾಡಿದ್ ನೋಡಿದ್ರೆ ಹ್ಞೂ ಅಷ್ಟೇ, ಆಮೇಲೆ ಸರಿ ಇರಲ್ಲ ಆಯಿತಾ?
ಆಯ್ತಕ್ಕ, ಇನ್ಮೇಲೆ ಈ ತಪ್ಪು ಮಾಡಲ್ಲ, ಕ್ಷಮಿಸ್ಬಿಡ್ರಿ ಆಯಿತಾ? ಹ್ಞೂ ಆಯ್ತೇನಮ್ಮ ಜಯಮ್ಮ? ಹ್ಞೂ.
ಹ್ಞೂ ಸರಿ ಗೌಡ್ರೆ, ಆಯಿತು, ನಾವಿನ್ನೂ ಹೋಗ್ಬಿಟ್ಟು ಬರ್ತೀವಿ.
ಹ್ಞೂ ಆಯ್ತಮ್ಮ, ಒಳ್ಳೇದಾಗಲಿ.